ಗಂಟೆ ಟೈಮ್ ಇರುತ್ತೆ. ಮೂರು ಮೂರು ಬಾರಿ ಸಾಬಾನು ಹಾಕಿ ಅದಕ್ಕೆ ದೇವರ ಪೆಟ್ಟಿಗೆ ಮೇಲೆ ಒಂದು ಗೇಣ ಧೂಳು ಕೂತಿರ್ತದೆ. ದೇವರ ಪೂಜೆಗೆ ಟೈಮ್ ಇಲ್ಲ, ದೇವರಿಗೆ ಅರ್ಚನೆ ಮಾಡ್ಲಿಕ್ಕೆ ಟೈಮ್ ಇಲ್ಲ, ಮಾಡಿದ ಪದಾರ್ಥಗಳ ದೇವರಿಗೆ ನೈವೇದ್ಯ ಮಾಡಿ ತಿನ್ಲಿಕ್ಕೆ ಟೈಮ್ ಇಲ್ಲ. ಇಷ್ಟಾದರೂ ನಮ್ಮನ್ನ ಉದ್ಧಾರ ಮಾಡೋದು, ನಮ್ಮನ್ನ ರಕ್ಷಣೆ ಮಾಡೋದು ಬಿಟ್ಟಿದ್ದಾನ ದೇವರು. ಪ್ರಾಯ ನೀವೆಲ್ಲ ದೇವ್ರ ಪೂಜೆ ಮಾಡ್ತೀರಲ್ಲ, ದೇವ್ರ ಪೂಜೆ ಮಾಡ್ತೀರಿ, ದಿನ ಆಗದಿದ್ರು ಸ್ಯಾಟರ್ಡೆ ಸಂಡೇ ಮಾಡ್ತೀರಿ ದೇವ್ರ ಪೂಜೆ. ಪ್ರತಿನಿತ್ಯ ದೇವರ ಪೂಜೆ ಮಾಡುವಾಗ ನಮ್ಮಲ್ಲಿ ಉಪಚಾರಗಳು ಎಷ್ಟು ಮಾಡ್ತಾರೆ ದೇವರಿಗೆ? ಷೋಡಶ. ಷೋಡಶ ಅಂದ್ರೆ 16. ಯಾವುದು ಗೊತ್ತಿದೆಯಾ? ಪ್ರಾರಂಭದಿಂದ ಡೈರೆಕ್ಟ್ ಒಮ್ಮೆ ಅರ್ಚನೆಗೆ ಬರಲ್ಲ.
ಪೀಠೆ ಆಸನ.
ಷೋಡಶೋಪಚಾರದಲ್ಲಿ ಮೊದಲು ಆವಾಹನ, ಆಸನ, ಪಾದ್ಯ, ಅರ್ಘ್ಯ, ಆಚಮನ, ಮಧುಪರ್ಕ, ಪುನರಾಚಮನ, ಮಲಾಪಕರ್ಷಣ, ಪಂಚಾಮೃತ, ಶುದ್ಧೋದಕ, ವಸ್ತ್ರ, ಗಂಧ, ತುಳಸಿ, ಪುಷ್ಪ, ಧೂಪ, ದೀಪ, ನೈವೇದ್ಯ. ಅದರ ಮೇಲೆ ಮಂಗಳಾರತಿ, ಅದರ ನಂತರದಲ್ಲಿ ಛತ್ರ, ಚಾಮರ, ವ್ಯಜನ, ನೃತ್ಯ, ಗೀತ, ವಾದ್ಯ, ಅನಂತರದಲ್ಲಿ ಕೊನೆಗೆ ಸಮರ್ಪಣೆ ಅಲ್ವಾ? ಷೋಡಶ ಉಪಚಾರ ಪೂಜಾ ಕರಿಷ್ಯೆ ಅಂತ ಮಂತ್ರಾಕ್ಷತ ನೀರು ಬಿಡ್ತೀರಿ. 16 ಒಳಗೆ ಎಷ್ಟು ಮಾಡಿರ್ತೀವಿ ನಾವು? 16 ಯಾಕನ್ಬೇಕು? ನಾಲ್ಕೈದೇ ಮಾಡ್ತೀವಿ ಅನ್ರಿ. ಮಾಡ್ತೇನೆ ಅನ್ನೋದು ಷೋಡಶ ಉಪಚಾರ, ಮಾಡೋದು ಐದಾರುಗಳು. ಏನಯ್ಯ 16 ಮಾಡ್ತೀರಂತ ಒಂದು ಮಾಡಲಿಲ್ಲ ಅಂತ ದೇವರು ಕೋಪ ಮಾಡ್ಕೊಂಡ್ರೆ ಏನ್ರಿ ಮಾಡ್ತೀರಿ? 16 ಒಳಗೆ ಒಂದು 2-3 ಮಾಡಲ್ಲ. ನೃತ್ಯ ಗೀತ ವಾದ್ಯ ಎಲ್ಲಿದೆ ಹೇಳಿ? ಕೊನೆಗೆ ಏನಂದು ಬಿಡ್ತೀವಿ? ನೃತ್ಯ ಗೀತ ವಾದ್ಯ ಸರ್ವ ರಾಜೋಪಚಾರಾರ್ಥೆ. ಏಕಾದಶಿ ಉಪವಾಸ ಮಾಡಿ ದ್ವಾದಶಿ ಪಾರಣೆಗೆ ನಿಮ್ಮನ್ನ ಯಾರಾದರೂ ಮನೆ ಕರೀತಾರೆ, ಎಲೆ ಹಾಕ್ತಾರೆ. ಚಟ್ನಿ ಸಲುವಾಗಿ ಚಟ್ನಿ ಅರ್ಥೆ ಅಕ್ಷತಾಂ ಸಮರ್ಪಯಾಮಿ, ಕೋಸಂಬರಿ ಅರ್ಥೆ ಅಕ್ಷತಾಂ ಸಮರ್ಪಯಾಮಿ, ಗಂಜಿ ಅರ್ಥೆ ಅಕ್ಷತಾಂ ಸಮರ್ಪಯಾಮಿ, ಸರ್ವ ರಾಜ ಪದಾರ್ಥಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಕೃಷ್ಣ ಆಚಾರ್ಯ ತಗೊಂಡು ಮನೆಗೆ ಹೊರಡಬಹುದು ನೀವು. ಎಲ್ಲ ಪದಾರ್ಥಗಳ ಪ್ರತಿಯಾಗಿ ಬರೀ ಅಕ್ಷತೆ ಕೊಟ್ಟರೆ ಆನಂದ ಪಡೋರು ಒಬ್ಬರಾದ್ರಿದ್ರೆ ಕೈ ಮೇಲೆ ಮಾಡಿ ನೋಡೋಣ. ಏನ್ ದೇವರ ಕಾರುಣ್ಯ! ಛತ್ರ ಅಂದರೂ ಅಕ್ಷತೆನೆ, ತುಳಸಿ ಅಂದರೂ ಅಕ್ಷತೆನೆ. ಆ ನೈವೇದ್ಯ ಮಾಡುವಾಗಲೂ ಏನಿಟ್ಟಿರ್ತೀವಿ ದೇವರು. ನಾನೊಬ್ಬರ ಮನೆಗೆ ಹೋಗಿದ್ದೆ, ದೇವರ ಪೂಜೆ ಮಾಡ, ಅವ್ರ ಪಾಪ ಯಜಮಾನರು ಮಾಡ್ತಿದ್ರು. ಆಚಾರ್ಯ ನೈವೇದ್ಯ ಮಾಡ್ಲಾ ಅಂದ್ರು. ಮಾಡಿಪ್ಪ ಅಂದೆ. ಪಾತ್ರೆ ತಂದು ಅನ್ನ ಪಾಯಸ ಇಟ್ಟು ನೈವೇದ್ಯ ಮಾಡ್ತಿದ್ರು. ನಾನಿದು ಏನು ಪಾತ್ರೆ ರೀ ಅಂತ ಕೇಳಿದೆ. ಅಯ್ಯೋ ತಾಮ್ರದ ಆಚಾರ್ಯ ಅಂದ್ರು. ಏನ್ ನಿಮ್ಮ ಮುತ್ತಾಜಿ ಯಾವಾಗದ ಹುಂಚೆಹಣ್ಣು ಹಂಚಿದ್ರಿ ಅಂದೆ. ಅಯ್ಯೋ ನೈವೇದ್ಯದ ಪಾತ್ರೆ ಅಲ್ವಾ, ಹೀಗೆ ಇರಬೇಕು.
ದೇವರಿಗೆ ನೈವೇದ್ಯಕ್ಕಿಡೋ ಪಾತ್ರೆ ಕಿಲಿಗೆ ಹೋಗಿದೆ, ಕಿತ್ತಾಳೆ ತಾಮ್ರ ಪಾತ್ರೆ. ಆದ್ರೆ ನೋಡಿ, ನೈವೇದ್ಯ ಮಾಡುವಾಗ ಮಂತ್ರ ಏನು? ಸೌವರ್ಣೆ ಸ್ಥಾಲಿವರ್ಯೇ ಮಣಿಗಣ ಖಚಿತೈ ಗೋಘೃತಾಕ್ತಾನ್ ಸುಪಕ್ವಾನ್ ಭಕ್ಷಾನ್ ಭೋಜ್ಯಾಂಶ್ಚ ಲೇಹ್ಯಾನ್ ಅಪಿ ಪರಮಮಹಶ್ಚೋಷ್ಯಮನ್ನಂ ನಿಧಾಯ ನಾನಾ ಶಾಖೈರುಪೇತಂ ದಧಿ ಮಧು ಸುಘೃತಂ ಕ್ಷೀರಪಾನೀಯಯುಕ್ತಂ ತಾಂಬೂಲಂ ಚಾಪಿ ವಿಷ್ಣೋ ಪ್ರತಿ ದಿವಸಮಹಂ. ಮುಂದೆ ಯಾವುದು ಎದುರುಗಡೆ ಇಲ್ಲ, ಬರೇ ಮಾನಸೇ ಚಿಂತೆಯ, ಎಲ್ಲ ಮನಸ್ಸೊಳಗಿದೆ. 30-40 ಸೈಟ್ ಇದೆ, ಆ ಸೈಟಲ್ಲಿ ಮನೆ ಇದೆ, ಆ ಮನೆಯಲ್ಲಿ ಬಂಗಾರದ ಕಿರೀಟ ಮನೆ ಮೇಲೆ ಇಟ್ಟಿವೆ, ಆ ಮನೆ ಮತ್ತು ಅಲ್ಲಲ್ಲಲ್ಲಿ ತೋರಣಗಳೆಲ್ಲ ಇದೆ, ಆ ಮನೆ ತುಂಬ ಬಂಗಾರ ಪಾತ್ರೆಗಳಿದೆ. ಅಂಥ ಮನೆಯಲ್ಲಿ ನಿಮಗೆ ಕೃಷ್ಣಾರ್ಪಣ ವಸ್ತು ದಾನ ಕೊಡ್ತೇನೆ. ಆಚಾರ ಮನೆಯಲ್ಲಿ ಮನಸ್ಸಲ್ಲಿದೆ, ಪ್ರತ್ಯಕ್ಷವಾಗಿಲ್ಲ. ಇಷ್ಟ ಕಾರುಣ್ಯ ದೇವರದು. ಇದನ್ನೆಲ್ಲ ಆ ನದಿದಂಡೆಯಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರುವಾಗ ವಾದಿರಾಜರು ವ್ಯಾಸರಾಜರು ಇದನ್ನೆಲ್ಲ ನೆನೆಸ್ಕೊಳ್ತಿದ್ರಂತೆ. ಆನಂದ ಆಗ್ತಿತ್ತು ಅವರಿಗೆ. ಗೌರ್ಮೆಂಟ್ಸ್ ರೂಲ್ಸ್ ಎಲ್ಲ ಮಾಡಿದೆಯಲ್ಲ, ಇಷ್ಟೇ ಇರಬೇಕು, ಹೀಗೆ ಇರಬೇಕು, ಹೀಗೆ ಇರಬೇಕು, ಬೆಳ್ಳಿ ಬಂಗಾರ ಬಹಳ ತಗೊಳ್ಳೋ ಹಂಗಿಲ್ಲ, ಅಕಸ್ಮಾತ್ ಆಗಿ ತಿಂಗಳಿಗೆ ನಿಮ್ಗೆ ಇಷ್ಟು ಇನ್ಕಮ್ ಹೆಚ್ಚಾದ್ರೆ ಇನ್ಕಮ್ ಟ್ಯಾಕ್ಸ್ ಎಲ್ಲ ಇದೆಯಲ್ಲ. ಹಂಗೆ ದೇವರು ಯಾವತ್ತೂ ಒಂದಿನ ರೂಲ್ಸ್ ಮಾಡ್ತಾನೆ. ಯಾವ ದಿನ ನೈವೇದ್ಯ ಮಾಡಿ ನನಗೆ ಒಲೆ ಮೇಲೆ ಅಡಿಗೆ ಮಾಡಿ ನೈವೇದ್ಯ ಮಾಡ್ತೀವಿ ಅವತ್ತು ಮಾತ್ರ ಊಟ ಕೊಡ್ತೇನೆ ಅಂತ ಏನಾದ್ರು ರೂಲ್ ಮಾಡಿದ್ರೆ ಏನ್ ಮಾಡ್ತೀರಿ ಹೇಳಿ? ಪೂಜಾ ಮಾಡೋದೇ ಚೈತ್ರ ಮಾಸ ಉಗಾದಿಗೆ, ಅದರ ನಂತರ ವೈಶಾಖ ಡೈರೆಕ್ಟಾಗಿ ಅಕ್ಷಯ ತೃತೀಯ, ಅನಂತರದಲ್ಲಿ ಆಷಾಢ ಏಕಾದಶಿ ಅಥವಾ ದ್ವಾದಶಿ ವ್ರತ ಶುರುವಾಗುತ್ತೆ. ಶ್ರಾವಣ ಮಾಸದಲ್ಲಿ ಗೌರಿ ಗಂಗೆ, ಭಾದ್ರಪದದಲ್ಲಿ ಗಣಪತಿ, ಆಮೇಲೆ ಡೈರೆಕ್ಟಾಗಿ ದಸರಾ, ದೀಪಾವಳಿ, ಅದು ಮುಗಿದ ಮೇಲೆ ಮುಂದೆ ಪುಷ್ಯ ಮಾಸದಲ್ಲಿ ಧನುರ್ಮಾಸ, ಮಧ್ವನವಮಿ, ಮುಗಿದ್ಮೇಲೆ ಹೋಳಿ ಹುಣ್ಣಿಮೆ ಡೈರೆಕ್ಟ್ ಆಯ್ತಲ್ಲ ವರ್ಷದಲ್ಲಿ. ಹಂಗೆ ವರ್ಷ 4 ದಿನ 4 ದಿನ ಊಟ. ಪರಮಾತ್ಮನ ಅನಂತ ಉಪಕಾರವನ್ನು ಸ್ಮರಣೆ ಮಾಡ್ತಾ ಆ ಭಗವಂತನ ಚಿಂತನ ಮಾಡ್ತಾ ಮಾಡ್ತಾ ಅದರಿಂದ ಏನು ಪುಣ್ಯ ಬಂದಿತ್ತಲ್ಲ, ನಗೋದ್ರಾಗಿಷ್ಟು ಅಳೋದ್ರಾಗಿಷ್ಟು ಅಂತೇನು ವ್ಯಾಸರಾಜರು ವಾದಿರಾಜರು ಪುರಂದರದಾಸರಿಗೆ ಕೊಟ್ಟರು ನೋಡಿ, ಏನು ಪುಣ್ಯ. ಪ್ರಪಂಚದೊಳಗೆ ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದ ದಾನ ಪುಣ್ಯದಾನ ಅಂತೆ. ಆ ಪುಣ್ಯವನ್ನು ಧಾರೆ ಎರೆದು ಕೊಟ್ರಂತೆ ಆ ಮುದುಕನಿಗೆ. ನಗೋದ್ರಲ್ಲಿ ಅಳೋದ್ರಲ್ಲಿ ಇಷ್ಟು ಕೊಟ್ಟಿದ್ದೇನೆ ಹೋಗು ಅಂತ. ಸರಿ ಅಂತ ಆ ಮುದುಕ ಪಾಪ ಆಗಲೇ ಅವನಿಗೆ 80-82 ವರ್ಷ. ವ್ಯಾಸರಾಜರು ವಾದಿರಾಜರು ಪುಣ್ಯ ಕೊಡ್ತಾರೆ. ಮುಂದೆ ಕೆಲವೇ ದಿನಗಳಲ್ಲಿ ಆ ಮುದುಕ ಕುರಿ ಕಾಯುವ ಮುಕ್ತ ಸತ್ತು ಹೋಗ್ತಾನೆ. ಮುಂದಿನ ಜನ್ಮದಲ್ಲಿ ಅದೇ ಮುದುಕನೇ ಜಗನ್ನಾಥದಾಸರಾಗಿ ಹುಟ್ಟಿ ಬರ್ತಾರೆ. ಅವರಿಗೆ ಆಯುಷ್ಯ ಬರ್ತದೆ.
ಹರೇ ಶ್ರೀನಿವಾಸ.
ಸ್ವತಃ ಜಗನ್ನಾಥದಾಸರು ಹೇಳ್ಕೊತಾರೆ, ಹಿಂದಿನ ಜನ್ಮದಲ್ಲಿ ನಾನು ಕುರಿ ಕಾಯುವಾಗ ವ್ಯಾಸರಾಜರು ಕೊಟ್ಟ ಪುಣ್ಯದಿಂದ ನಾನಿವತ್ತು ಹರಿಕಥಾ ಪ್ರಸಾರ ಬರೆಯುವಂಗಾಯಿತು ಅಂತ.
ಇಂಥವರನ್ನೆಲ್ಲ ನೆನೆಸ್ಕೊಂಡ್ರೆ ಮೈ ಜುಮ್ಮನ್ನತ್ತೆ. ಎಲ್ಲ ದೇವರು ಕೊಟ್ಟರು ನಾವು ಸರಿಯಾಗಿ ಬಳಸಲ್ಲ, ಹೇಗಿರುತ್ತೆ ನೋಡಿ ಜೀವನದಲ್ಲಿ. ವಿಶೇಷವಾಗಿ ತಮ್ಮ ಆಯುಷ್ಯದ ಪ್ರಧಾನವಾದ 40 ವರ್ಷದ ಭಾಗವನ್ನ ಇವತ್ತು ನೋಡಿ ಸಂಪೂರ್ಣವಾದ 32 ಸಂಧಿ ಹರಿಕಥಾಮೃತ ಸಾರ ಓದಿದರೆ ಅವನು ಕನ್ನಡದ ಸುಧಾ ಪಂಡಿತ ಅನ್ಬೇಕು ಅವನನ್ನ. ಅಷ್ಟು ವಿಷಯಗಳಲ್ಲಿ ಹಾಕಿದ್ದಾರೆ. ಆ ಹರಿಕಥಾಮೃತ ಸಾರ ಜಗನ್ನಾಥದಾಸರು ಬರೆಯೋದಕ್ಕೆ ಮೂಲ ಕಾರಣವೇ ಗೋಪಾಲದಾಸರು ಅವರಿಗೆ ಕೊಟ್ಟ 40 ವರ್ಷದ ಆಯುಷ್ಯ. ಗೋಪಾಲದಾಸರ ಮೊದಲನೇ ಹೆಸರು ಭಾಗಣ್ಣ ಅಂತ. 3 ಜನ ತಮ್ಮಂದ್ರವರಿಗೆ. ಮೊಸರಕಲ್ಲು ಹುಟ್ಟೂರು, ತುಂಬ ಬಡತನ. ಮುರಾರಿ ರಾಯ ಅಂತ ತಂದೆ. ಬಡತನ ಅಂದ್ರೆ ಬಡತನ, ಊಟಕ್ಕೆ ಇರಲಿಲ್ಲ. ಯಾರ ಇವತ್ತು ಬೆಳೆ ಬಿದ್ದಿದ್ರೆ ರಾತ್ರಿಗೇನು ಅಂತ ಪಾಪ ಎಲ್ಲರ ಕಥೆಯಲ್ಲಿ ಹಂಗೆ ನೋಡಿ. ಯಾಕಂದ್ರೆ ದೇವರೇ ಹೇಳ್ತಾನಲ್ಲ, ಯಸ್ಯಾನುಗ್ರಹ ಮಿಚ್ಛಾಮಿ ತಸ್ಯ ಇತ್ತಂ ಹರಾಮ್ಯಹಂ. ಅದರ ಸಂಪತ್ತನ್ನು ಅಪಹಾರ ಮಾಡ್ತಾನಂತ. ತುಂಬ ಬಡತನದಲ್ಲಿ. ಆದರೆ ನೋಡಿ, ಒಂದು ಕಾಲದಲ್ಲಿ ತಮಗೆ ಊಟಕ್ಕೆ ಇಲ್ಲದಿರುವ ವ್ಯಕ್ತಿ ಮತ್ತೊಂದು ಕಾಲದಲ್ಲಿ ತನ್ನಲ್ಲಿದ್ದದನ್ನು ಹಂಚುತ್ತಿದ್ದರು. ವಿಶೇಷವಾಗಿ ಗೋಪಾಲದಾಸರ ಚರಿತ್ರೆಯೊಳಗೆ ಒಂದು ಅಂಶ ನಾವು ಮರಿಬಾರದು. ಇಷ್ಟು ಎತ್ತರ ಸ್ಥಾನವನ್ನು ಗೋಪಾಲದಾಸರು ಮುಟ್ಟೋದಕ್ಕೆ ದೊಡ್ಡ ಕಾರಣವೇ ಅವರು ಪ್ರತಿನಿತ್ಯ ಮಾಡ್ತಾ ಇರುವ ಗಾಯತ್ರಿ ಮಂತ್ರದ ಜಪ. ಅವರು ಸಿದ್ಧಿ ಪಡೆದದ್ದೇ ಅದರಿಂದ. ಉರಿಯಾತ್ ಅನ್ನನ್ನವಾ ಕುರಿಯಾತ್ ಮೈತ್ರೋ ಬ್ರಾಹ್ಮಣ ಉಚ್ಯತೆ. ಏನ್ ಮಾಡಿ ಮಾಡದಿರಿ
ಗಾಯತ್ರಿ ಜಪ.
ತಪ್ಪಿಸ್ತಕ್ಕದ್ದಲ್ಲ, ಬೇಕಾದಾಗಲಿ. ಶ್ರೀಮದಾಚಾರ್ಯ ಅಂತಾರೆ, ಏಕಾಹಂ ಜಪಹೀನಶ್ಚ ಸಂಧ್ಯಾಹೀನೋ ದಿನತ್ರಯೇ ದ್ವಾದಶಾಹ ಮನಗ್ನಿಶ್ಚ ಶೂದ್ರ ಏವ ನ ಸಂಶಯ. ಒಂದು ಹೊತ್ತು ಗಾಯತ್ರಿ ಜಪ ಮಾಡಲಿಲ್ಲ ಅಂದ್ರು ಶೂದ್ರನೇ. ಅಂದ್ರೆ ಒಬ್ಬ ಆಚಾರ ದಿನ ನಮ್ಮ ಜೊತೆಗೆ ಇಟ್ಕೋಬೇಕು, ಪದೇ ಪದೇ ಮುಂಜು ಮಾಡಿಸ್ಬೇಕಲ್ಲ ಅವರು. ಅಂತಹ ವಿಶಿಷ್ಟವಾದ ಗಾಯತ್ರಿ ಮಂತ್ರದ ಸಿದ್ಧಿಯನ್ನು ಪಡೆದಂಥವರು ಗೋಪಾಲದಾಸರು. ವಿಶೇಷವಾಗಿ ಅವರಿಗೆ ದೀಕ್ಷೆ ಕೊಟ್ಟವರು ವಿಜಯದಾಸರು. ಏನು ವಿಜಯದಾಸರ ಬಗ್ಗೆ ಮೊನ್ನೆ ಆರಾಧನೆ ಆಯಿತು. ವಿಜಯದಾಸರು ಒಂದು ಮಾತು ಹೇಳಿದರೆ ನಾವು ನೀವು ಕೇಳೋದಲ್ಲ, ನಾವು ಹೇಳಿದ ಮಾತು ನಮ್ಮ ಹೆಂಡತಿ ಮಕ್ಕಳೇ ಕೇಳಲ್ಲ. ಇಂದಿರಾಪತಿ ಇವರ ಮುಂದೆ ಕುಣಿವನು ಮಾತ್ರವಲ್ಲ, ಇವರ ಅಂದವಚನವ ನಿಜಕ್ಕೆ ತಂದು ತೋರ್ಪನು. ಪರಮಾದ್ಭುತ ವಿರಕ್ತ ಶಿಖಾಮಣಿಗಳು, ಸಾಕ್ಷಾತ್ ಭೃಗು ಋಷಿಗಳ ಅವತಾರ ವಿಜಯದಾಸರು, ಅವರ ಗುರುಗಳು ಪುರಂದರದಾಸರು. ಅದ್ಭುತವಾದದ್ದು. ನಾಳೆ 29ನೇ ತಾರೀಕು ಆರಾಧನೆ. ಒಂದು ಕಾಲದಲ್ಲಿ ನವಕೋಟಿ ನಾರಾಯಣ, ಆ ಗರ್ಭ ಶ್ರೀಮಂತ, ಸಾಕ್ಷಾತ್ ಪಾಂಡುರಂಗ 6 ತಿಂಗಳು ಮನೆ ಮನೆ ಅಳದಾಡ್ತಾನೆ. ಸಣ್ಣ ಹುಡುಗನನ್ನು ಕರ್ಕೊಂಡು ನಮ್ಮ ಮಗನ ಉಪನಯನ ಮಾಡಬೇಕೇನಾದರೂ ಕೊಡಿ ಅಂತ. 6 ತಿಂಗಳಾದ ಮೇಲೆ ಒಂದು ದುಡ್ಡು, ಅದು ಕಿಲುಬಿದ ನಾಣ್ಯ. ಅದೇ ಜಿಪುಣಾಗ್ರೇಸರ ಚಕ್ರವರ್ತಿ ಅವರೇ ಮುಂದೆ ಪುರಂದರದಾಸರಾಗ್ತಾರೆ. ಏನು ಅದ್ಭುತವಾದದ್ದು ಜೀವನ.
ಹರಿದ್ವಾರಕ್ಕೆ ಹೋದರೆ ಗಂಗೆ ಸ್ನಾನ ಅಲ್ಲ, ಇಲ್ಲಿ ಕೂತಲ್ಲಿ ದೊಡ್ಡವರ ಕಥೆ ಕೇಳಿದರೆ ಗಂಗಾ ಸ್ನಾನವಾಗುತ್ತೆ. ಪುರಂದರದಾಸರು ತಮ್ಮ ಇಡೀ ಜೀವನದಲ್ಲಿ 4,75,000 ದೇವರ ನಾಮಗಳನ್ನು ರಚನೆ ಮಾಡಿ ಅದೆಷ್ಟು ಬಾರಿ ತೀರ್ಥಯಾತ್ರೆ ಮಾಡಿ ಪಂಢರಪುರಕ್ಕೆ, ಕಾಶಿಗೆ, ಉಡುಪಿಗೆ. ಏನು ದೀಕ್ಷಾ ನೋಡಿ. ಪ್ರತಿ ಏಕಾದಶಿ ಬಂದ್ರೆ ಸಾಕು, ರಾತ್ರಿ ಎಲ್ಲ ಭಜನೆ ಮಾಡ್ತಾ ಮಾಡ್ತಾ ಜಾಗರಣೆ, ನಸುಕಿನ ಜಾವ 4 ಗಂಟೆಯವರೆಗೆ ಜಾಗರಣೆ, 4 ಗಂಟೆಗೆ ಸ್ನಾನ, ಪೂಜೆ, ಊಟ, ಪಾರಣೆ. ಒಂದು ಏಕಾದಶಿಯ ಪ್ರಸಂಗ, ರಾತ್ರಿಯೆಲ್ಲ ಭಜನೆ, ವ್ಯಾಸರಾಜರು ಕೂತಿದ್ದಾರೆ. ನಸುಕಿನ ಜಾವರೆಗೆ ಭಜನೆ ಆಯಿತು. ವ್ಯಾಸರಾಜರು ಸ್ನಾನಕ್ಕೆ ಹೋಗ್ತಾರೆ. ಒಂದು ಅರ್ಧ ಗಂಟೆ ಸ್ವಲ್ಪ ಮಲ್ಕೊಂಡು ಸ್ನಾನ ಮಾಡೋಣ ಅಂತ ಪುರಂದರದಾಸರು ಮಲಗುತ್ತಾರೆ. ಮಲಗಿದವರೇ ನಿದ್ದೆ ಹತ್ತಿ ಬಿಡ್ತಾರೆ. ರಾತ್ರಿ ಎಲ್ಲ ಭಜನೆ ಮಾಡಿ ಸುಸ್ತಾಗಿ ಬಿಟ್ಟಿತ್ತು. ಏಕಾದಶಿ ಉಪವಾಸ ಬೇರೆ, ನಿದ್ದೆ ಹತ್ತಿದೆ. ಯಾರು ಎಬ್ಬಿಸಲೇ ಇಲ್ಲ ಅವರನ್ನು. ಎಲ್ಲಿವರೆಗೆ ವ್ಯಾಸರಾಜರು ಪೂಜೆ ಮಾಡಿ ದೇವರ ಪೆಟ್ಟಿಗೆ ಕಟ್ಟಿ ತೀರ್ಥ, ಮೊದಲು ಪುರಂದರದಾಸರಿಗೆ ತೀರ್ಥ ಕೊಡ್ತೇನೆ ಕರ್ಕೊಂಬ ಅಂತ ಒಬ್ಬ ಶಿಷ್ಯರನ್ನು ಕಳಿಸ್ತಾರೆ. ಶಿಷ್ಯ ಮನೆಗೆ ಬಂದು ನೋಡ್ತಾನೆ, ಏಕಾದಶಿ ಅಂಗಾರ ಹಣೆ ಮೇಲಿದೆ. ಇನ್ನು ಪಾಪ ಮಲಗಿದ್ದಾರೆ ದಾಸರು, ಇನ್ನು ಮಲಗಿದ್ದಾರೆ. ವ್ಯಾಸರಾಜರು ತೀರ್ಥಕ್ಕೆ ಕಾಯ್ತಿದ್ದಾರೆ. ನೀವು ಹೇಳೋದು ಯಾವಾಗ, ಹಲ್ತಿಕ್ಕೋದು ಯಾವಾಗ, ಸ್ನಾನ ಯಾವಾಗ, ಯಾವಾಗ ಬರೋರು ನೀವು, ನಿಮಗೆ ತೀರ್ಥ ಕೊಡೋದು ಹೊರತು ಇನ್ನೊಬ್ರು ಪಂಡಿತರಿಗೆ ಕೊಡಲ್ಲ, ಪಾರಣೆ ಯಾವಾಗ, ಸ್ನಾನಗೀನ ಮಾಡಲ್ಲ ಅಂದ್ರೆ ಪುರಂದರದಾಸರು ಹಾಸಿಗೆ ಮೇಲೆ ಮಲಗದವರು ಹೇಳ್ತಾರೆ. ಅಂಗಾರ ಅಳಸ್ಕೊಂಡ್ರು, ಹೆಗಲ ಮೇಲೆ ಪಂಜೆ ಹಾಕೊಂಡು ಲೋಟ ತಗೊಂಡು ಬಂದ್ರು, ಸ್ವಾಮಿ ತೀರ್ಥ ಕೊಡಿ ಹಾಕ್ಬಿಟ್ರು. 3 ಸಲ ತೀರ್ಥ ವ್ಯಾಸರಾಜರು ಪಕ್ಕದಲ್ಲಿ ಎಲೆ ಹಾಕ್ಬಿಟ್ರು. ಅವತ್ತಿನ ಎಲ್ಲ ವಿದ್ವಾಂಸರು ನಾವು ದಾಸರ ಪಕ್ಕ ಕೊಡಲ್ಲ, ಎದುರುಗಡೆ ಕೊಡ್ತೇವೆ. ಊಟ ಶುರುವಾಯಿತು. ಆ ಆಚಾರ, ಈ ಆಚಾರ, ಈ ಆಚಾರ, ಆಚಾರಿಗೆ ನಿಮ್ಗೆ ಗೊತ್ತೇನ್ರೆ, ಪುರಂದರದಾಸರಿಗೆ ಎಬ್ಸೋದಕ್ಕೆ ಹೋದ ಮಲಗಿದ್ರವರು, ಬ್ರಷ್ ಮಾಡಿಲ್ಲ, ಹಲ್ತಿಕ್ಕಿಲ್ಲ, ಸ್ನಾನ ಮಾಡಿಲ್ಲ, ವ್ಯಾಸರಾಜರು ಪಕ್ಕದಲ್ಲಿ ಕೂರಿಸ್ಕೊಂಡಿದ್ದಾರೆ. 4 ಗಂಟೆಗೆ ಬಾವಿಗೆ ಹೋಗಿ ಸ್ನಾನ ಮಾಡಿ ನಮ್ಮನ್ನು ಅಲ್ಲೆಲ್ಲೋ ದೂರ ಎಲೆ ಹಾಕ್ತಾರೆ. ವ್ಯಾಸರಾಜರಿಗೆ ಅದೇನು ಮಾಟ ಮಾಡಿದ್ದಾರೋ ಪುರಂದರದಾಸರು, ಒಟ್ಟಿ ಕನ್ನಡದಲ್ಲಿ ಹಾಡ ಮಾಡ್ತಾರೆ. ನಮ್ಮನ್ನು ನೋಡಿ ವ್ಯಾಸರಾಜರು ಇದನ್ನೇ ಮಾಡಲ್ಲ. ಊಟ ಮುಗಿಯೋವರೆಗೆ ಮಾತುಕತೆ ಆಯಿತು. ಊಟ ಆದ ಮೇಲೆ ಮತ್ತೆ ತೀರ್ಥಕ್ಕೆ ಬರ್ತಾರೆ ವ್ಯಾಸರಾಜರು. ಏನೋ ನಡೆದಿತ್ತಲ್ಲ ಪಂಕ್ತಿಯೊಳಗೆ ಗುಜು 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 ಮಾತು. ಮತ್ತೇನು ಸ್ವಾಮಿ, ನಿಮ್ಮ ಎದುರಿಗೆ ಮಾತಾಡೋ ಶಕ್ತಿ ಅಂತೂ ಇಲ್ಲ, ಅಷ್ಟು ಪ್ರೀತಿ ಯಾಕೆ ನಿಮಗೆ ಪುರಂದರದಾಸರ ಮೇಲೆ? ಜ್ಞಾನ ಇದ್ರೆ ಸಾಕ, ಆಚರಣೆ ಬೇಡವಾ? ಮಾರಾಯ ಸ್ನಾನನೂ ಮಾಡಿಲ್ಲ, ಏಕಾದಶಿ ಅಂಗಾರನ್ನು ಅಳಸ್ಕೊಂಡಿಲ್ಲ, ತೀರ್ಥ ಕೊಟ್ಟರೆ ಅವರಿಗೆ. ಇಷ್ಟೇನಾ ಅಂದ್ರೆ ವ್ಯಾಸರಾಜರು, ನಿಮ್ಗಿದು ಇಷ್ಟೇನಾ? ಸ್ನಾನ ಮಾಡಿ ನಮ್ಮನ್ನೆಲ್ಲೋ ದೂರದಲ್ಲಿ ಕೂಡಿಸ್ತೀರಿ ಮಡಿಯಿಂದ ನಾವು ಬಂದ್ರೆ ಸರಿ, ಅದೆಲ್ಲ ಬಿಡಿ. ಇವಾಗ ಪುರಂದರದಾಸರು ಎಲ್ಲಿ ಹೋಗಿದ್ದಾರೆ, ಇನ್ನೆಲ್ಲಿ ಹೋಗ್ತಾರೆ? ರಾತ್ರಿ ಎಲ್ಲ ಪಾಪ ಜಾಗರಣೆ ಆಗಿದೆ, ಒಳ್ಳೆ ಹುಗ್ಗಿ ಊಟ ಹಾಕ್ಸಿರಿ, ಇನ್ಯಾವುದೋ ಪರ್ವತ ಗುಡಿ ಕೆಳ ಮಲಗಿಬಿಟ್ಟಿರ್ತಾರೆ, ನೋಡ್ಕೊಂಬನ್ನಿ ಎಲ್ಲಿ ಹೋಗಿದ್ದಾರೆ. ಸರಿ ಅಂತ ಆ ಎಲ್ಲ ವಿದ್ವಾಂಸರು ಬಂದ್ರಂತೆ. ಪುರಂದರದಾಸರು ಕೈ ತೊಳ್ಕೊಳ್ಳಿಕ್ಕೂ ನದಿ ದಂಡಿಗೆ ಬರ್ತಾರೆ. ನದಿಗೆ ಬಂದು ಕೈ ತೊಳೆದು ನದಿಯಲ್ಲಿ 3 ಬಾರಿ ಮುಳುಗಿ ಊಟ ಮಾಡಿದ ಅಡಿಗೆ ಪ್ರತ್ಯೇಕ ಪಾತ್ರೆಯಲ್ಲಿ ತೆಗೆದಿಡ್ತಾರೆ.
ಊಟ ಮಾಡಿದ್ದು ಹೊರಗೆ ಬರ್ಲಿಕ್ಕೆ ಎರಡೇ ದಾರಿ, ಎರಡು ಗೊತ್ತಿದೆ ಹೇಳು. ಒಂದು ವಾಂತಿಯಾಗಿ ಬರಬೇಕು, ಒಂದು ಮಲವಾಗಿ ಬರಬೇಕು, ಮೂರನೇ ದಾರಿ ಇಲ್ಲ. ಪ್ರತ್ಯೇಕವಾಗಿ ಎಲ್ಲ ಪದಾರ್ಥಗಳು ಉಗ ಬರ್ತಿದೆ, ಬಿಸಿ ಬಿಸಿ ಉಗ. ಮತ್ತೆ ಹಲ್ಲು ತಿಕ್ಕಿ ಸ್ನಾನ ಮಾಡಿ ತಮ್ಮ ದೇವರ ಪೂಜೆ ಮಾಡಿ ಮತ್ತೆ ಅದನ್ನು ನೈವೇದ್ಯ ಮಾಡಿ ಎಲೆ ಹಾಕೊಂಡು ಊಟ ಮಾಡ್ತಾರೆ. ಏನು ಸಾಮರ್ಥ್ಯ! ಆ ಪುರಂದರದಾಸರಿಗೆ 4 ಜನ ಮಕ್ಕಳಲ್ಲಿ ಕೊನೆಯ ಮಗ ಮಧ್ವಪತಿ. ಹಂಪಿಯಲ್ಲಿ ಯಂತ್ರೋದ್ಧಾರಕ ಪ್ರಾಣದೇವರ ಪೂಜೆ ಮಾಡುವಾಗ ಪ್ರತಿನಿತ್ಯ ಅನ್ನ ಪಾಯಸ ತಾಯಿ ಕೊಡಬೇಕು. ಒಂದು ತಟ್ಟಿಯೊಳಗೆ ತಮ್ಮಿಗೆ ನೀರು, ಮುಖ್ಯ ಪ್ರಾಣದೇವರಿಗೆ ಅಭಿಷೇಕ ಮಾಡಿ ಗಂಧಾಕ್ಷಂತೆ ಹಚ್ಚಿ ತುಳಸಿ ಇಟ್ಟು ಆ ಅನ್ನ ಪಾಯಸವನ್ನು ಮುಖದ ಹತ್ರ ಒಯ್ಬೇಕಂತೆ, ತಿನ್ನು ತಿನ್ನು ಅನ್ಬೇಕಂತೆ. ನೈವೇದ್ಯ ಅಂದ್ರೆ ಸುಮ್ಮನೆ ಇಟ್ಕೊಂಡು ಒಯ್ಯೋದಲ್ಲ, ನೀನು ತಿನ್ನು ಅಂದ್ರೆ ಆ ಕಲ್ಲಿನ ಯಂತ್ರೋದ್ಧಾರಕ ಪ್ರಾಣದೇವರು ಬಾಯಿ ತೆಗಿಬೇಕಂತೆ. ಎಲ್ಲ ಅನ್ನ ಪಾಯಸ ಊಟ ಮಾಡಿಸ್ತಿತ್ತಂತೆ ಈ ಮಗು ಮಧ್ವಪತಿ. 3-4 ದಿನ ಆದ್ಮೇಲೆ ಪುರಂದರದಾಸರ ಹೆಂಡತಿಗಂತಾರೆ, ಏನು ನೀನು ಹಾಕ್ತಾನೆ ಇಲ್ಲಲ್ಲ ಪ್ರಾಣದೇವರ ನೈವೇದ್ಯ ಅಂದ್ರೆ ನಿಮ್ಮ ಮಗ ತಂದ್ರೆ ಹಾಕ್ಬೇಕಲ್ಲ, ತಟ್ಟೆ ಸ್ವಚ್ಛ ತೊಳ್ಕೊಂಬರ್ತಾನೆ. ಮಗನನ್ನು ಕರೆದು ಬೈತಾರೆ, ನಾನ್ಯಾಕೆ ತಿನ್ಲಿ ಅಂದವ, ನಾನು ತಿಂದದ್ದೆಲ್ಲ ಪ್ರಾಣದೇವರಿಗೆ ತಿನ್ನಿಸಿದ್ದೇನೆ ಅಂದಾಕ್ಷಣ ಬಂದು ನೋಡ್ತಾರೆ, ನಾನು ದಾಸನಾಗೋದಕ್ಕೆ ಎಷ್ಟು ವರ್ಷ ಆಯಿತು, ಆದರೆ ನನ್ನ ಮಗನನ್ನ ಪೂಜೆ ಸಾಕ್ಷಾತ್ ಪ್ರಾಣದೇವರು ಈಗಲೇ ದಾಸ ಮಾಡಿಕೊಂಡಿದ್ದಾರೆ. ಅವರೇ ಮುಂದೆ 25 ಲಕ್ಷ ಹಾಡುಗಳನ್ನು ಪೂರ್ಣ ಮಾಡಿ 5 ಲಕ್ಷದ ದೇವರ ನಾಮಗಳನ್ನು ಮಾಡ್ತಾರೆ. ಇವರೆಲ್ಲ ಮಹನೀಯರು ಪರಮಾತ್ಮ ನಮ್ಮ ಮೇಲೆ ಅನುಗ್ರಹ ಮಾಡೋದಕ್ಕೆ ಕೊಟ್ಟಿದ್ದಾನೆ. ಗೋಪಾಲದಾಸರ ಜೀವನ ಚರಿತ್ರೆನೇ ಒಂದು ಕನ್ನಡಿ ಇದ್ದಾಗ ನಾವು ಹೆಂಗೆ ಬದುಕಬೇಕು ಅಂತ ನೋಡಿ ಕಲಿಬೇಕು. ಸಮಯ ಬಹಳ ಇಲ್ಲ, ಸ್ವಲ್ಪ ಬೇಗ ಬರಬೇಕಾಗಿತ್ತು. 4, 4:30ಗೆ ನಾನು ಬಿಟ್ಟೀನಿ, ಇವಾಗ ಗೊತ್ತಾಯ್ತು. ಆ್ಯಕ್ಚುಲಿ ನನ್ನ ತಲೆಯೊಳಗೆ ಏನಿತ್ತು, 6 ಗಂಟೆಗೆ ಪ್ರವಚನ, 4 ಗಂಟೆಗೆ ಯಾಕೆ ಬಾ ಅಂತಾರೆ, ಒಂದು ಅರ್ಧ ಗಂಟೆಯಲ್ಲಿ ಹೋಗ್ಬೋದಲ್ಲ. ವಿಶೇಷವಾಗಿ ಗೋಪಾಲದಾಸರ ಆರಾಧನೆ, ಪುರಂದರದಾಸರ ಆರಾಧನೆ, ನರಹರಿ ತೀರ್ಥರ ಆರಾಧನೆ, ಇವರೆಲ್ಲರ ಆರಾಧನೆಯ ಪರ್ವಕಾಲ ನಿಮಿತ್ತಕವಾಗಿ ಒಂದೆರಡು ಮಾತುಗಳನ್ನು ಗುರುಗಳ ಪರಮಾತ್ಮನ ಸನ್ನಿಧಾನದಲ್ಲಿ ಆಡುವ ಭಾಗ್ಯ ಸಿಕ್ಕಿದೆ. ಇಷ್ಟಕ್ಕೆ ನನಗೆ ತೃಪ್ತಿಯಾಗಿಲ್ಲ, ಇಷ್ಟು ಪ್ರವಚನ ಸಾಲೋದಿಲ್ಲ. ಇನ್ನು ವಿಶೇಷವಾಗಿ ಗುರುಗಳ ಬಗ್ಗೆ, ದಾಸರ ಬಗ್ಗೆ, ಪರಮಾತ್ಮನ ಬಗ್ಗೆ ಇನ್ನೂ ಅನೇಕ ಮಾತುಗಳನ್ನು ಕೇಳಬೇಕಾದದ್ದು. ಭಗವಂತನ ಕಾರುಣ್ಯ ಎಷ್ಟು ಪರಿಪರಿಯಾಗಿ ನಮ್ಮನ್ನು ದೇವರೆಲ್ಲ ಅನುಗ್ರಹ ಮಾಡ್ತಾನೆ, ಎಷ್ಟು ರೀತಿಯಿಂದ ನಮ್ಮನ್ನು ರಕ್ಷಣೆ ಮಾಡ್ತಾನೆ. ಬೆಳಗ್ಗೆ ದೇವರಿಗೆ ಅಭಿಷೇಕ ಮಾಡಿದ ಪಂಚಾಮೃತ ರಾಯರಿಗೆ ಮಾಡ್ತಾರಲ್ಲ, ಸಾಯಂಕಾಲ ನೀವು 6:30ಗೆ ಬಂದ ಮೇಲೆ ನಿಮ್ಗೆ ಅಪೇಕ್ಷೆ ಇರುತ್ತೆ ಪಂಚಾಮೃತ ಬೇಕು ಅಂತ. ಅಷ್ಟೊತ್ತಿಗೆ ಆಚಾರ್ಯ ಕೇಳಿ, ಅಯ್ಯೋ ಬೆಳಗ್ಗೆ ನನಗೆ ಕೊಟ್ಟಾಯಿತು ಅಂತಾರೆ. ಅಯ್ಯೋ ಸಿಗಲಿಲ್ಲ ಅಂತ ಮುಖ ಸಣ್ಣದಾಗಿರುತ್ತೆ. ಆಚಾರ ಒಳಗೆ ಹೋಗಿ, ಅಯ್ಯೋ ನಿಮ್ಮ ಸಲ ಒಂದು ಲೋಟದಲ್ಲಿ ಇಟ್ಟಿದ್ದೀನಿ ಬನ್ರಿ ಅಂತ ಕೊಡ್ತಾರೆ. ಅಷ್ಟಕ್ಕೆ ಎಷ್ಟು ಪ್ರೀತಿ ಬಂದಿರುತ್ತೆ ಆಚಾರ ಮೇಲೆ.
ದಿನ 50 ರೂಪಾಯಿ ದಕ್ಷಿಣೆ ಕೊಡ್ತಿದ್ರೆ ಅವತ್ತು 300 ರೂಪಾಯಿ ದಕ್ಷಿಣೆ ರಾಯ ಆಚಾರ್ಯಗೆ. ಯಾಕೆ? ಪಂಚಾಮೃತ ಕೊಟ್ಟದ್ದಕ್ಕೆ. ಹಾಗೆ ದೇವರನ್ನು ಎಷ್ಟು ಪ್ರಿಯ. ಅದಕ್ಕೆ ಶ್ರೀ ಟೀಕಾಕೃತ್ಪಾದರು ಶ್ರೀಮನ್ಯಾಯ ಸುಧಾದಲ್ಲಿ ಹೇಳ್ತಾರೆ, ಸಾಮಾನ್ಯವಾಗಿ ಜಗತ್ತಿನೊಳಗೆ ಒಬ್ಬ ವ್ಯಕ್ತಿ ಮೇಲೆ ಪ್ರೀತಿ ಮಾಡ್ತೀವಲ್ಲ, ತಂದೆ ತಾಯಿಗಳ ಮೇಲೆ ಅಥವಾ ಯಾರೋ ಬಡಿಸಿದವರ ಮೇಲೆ, ಅನ್ನ ಕೊಟ್ಟವರ ಮೇಲೆ, ಪ್ರಪಂಚದೊಳಗೆ ನೀವು ಯಾರದೇ ವ್ಯಕ್ತಿ ಮೇಲೆ ಪ್ರೀತಿ ಮಾಡಿ ಆ ಪ್ರೀತಿ ನೀವು ದೇವರಲ್ಲಿ ಮಾಡಿ ಅದನ್ನೇ ಭಕ್ತಿ ಅಂತ ಕರೆಸ್ಕೊಳ್ತದೆ. ನಿರವಧಿಕ ಅನಂತ ಅನವತ್ಯ ಕಲ್ಯಾಣ ಗುಣಗಣತ್ವ ಜ್ಞಾನ ಪೂರ್ವಕ ಸ್ವಾತ್ಮಾತ್ಮೀಯ ಸಮಸ್ತ ವಸ್ತುಭ್ಯ ಅನೇಕ ಗುಣಾಧಿಕ ಅಂತರಾಯ ಸಹಸ್ರೇಣಾಪಿ ಅಪ್ರತಿಬದ್ಧ ನಿರಂತರ ಪ್ರೇಮ ಪ್ರವಾಹ ಭಕ್ತಿ. ಅದ್ಭುತವಾಗಿ ಟೀಕಾಕೃತ್ಪಾದ ಸುಧಾ ಗ್ರಂಥದಲ್ಲಿ ಹೇಳ್ತಾರೆ. ಅಂತಹ ಭಕ್ತಿಗೆ ಪರಮಾತ್ಮ ಮೆಚ್ಚುತ್ತಾನೆ. ಭಕ್ತಿ, ಅದಕ್ಕೆ ಜ್ಞಾನ, ವೈರಾಗ್ಯ, ಇದನ್ನು ಪರಮಾತ್ಮ ಕೊಡಲಿ. ವಿಶೇಷವಾಗಿ ಮುಖ್ಯಪ್ರಾಣದೇವರ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನದಲ್ಲಿ ಗೋಪಾಲದಾಸರ ಪುರಂದರದಾಸರ ಆರಾಧನೆ ವೈಭವದಿಂದ ನಡೀಲಿ. ವಿಶೇಷವಾಗಿ ಮತ್ತೊಮ್ಮೆ ಅವಕಾಶ ದೇವರು ಕೊಟ್ಟಾಗ ಒಂದು 3-4 ದಿನ, ಒಂದು 5 ದಿನ ಯಾವುದಾದರೂ ಒಂದು ರಾಯರ ಗ್ರಂಥವೋ ಅಥವಾ ಯಾವುದಾದರೂ ಒಂದು ಗ್ರಂಥದ ಬಗ್ಗೆ ಪ್ರವಚನವನ್ನು ಮಾಡುವ ಸೌಭಾಗ್ಯವನ್ನು ಮಠದಲ್ಲಿ ಪರಮಾತ್ಮ ಕೊಡಲಿ ಅಂತ ಹೇಳ್ತಾ, ಇಲ್ಲಿನ ಎಲ್ಲ ಟ್ರಸ್ಟ್ ಯಾರ್ಯಾರಿದ್ದಾರೆ ಏನು ಗೊತ್ತಿಲ್ಲ ನನಗೆ, ನನಗಂತೂ ಕರೆದು ಪಾಪ ಬರಬೇಕು ಅಂತ ನಮ್ಮ ರಂಗನಾಥ ನಮ್ಮದು ತುಂಬ ಅವ್ರಿಗೂ ನಮ್ಮದು ನೋಡಿ ಹಿಂಗೆ ಪಾಠ ಪ್ರವಚನದಿಂದ ಪರಿಚಯ ಆಯಿತು. ಈಗಲೂ ಡೈಲಿ ನಮ್ಮ ಪಾಠದಲ್ಲಿ ಅವರು ಪಾಪ ಕೂತಿರ್ತಾರೆ. ವಿಶೇಷವಾಗಿ ಇಲ್ಲಿ ಕರೆದು ಒಂದೆರಡು ಮಾತಾಡೋದಕ್ಕೆ ಅವಕಾಶ ಕೊಟ್ಟದ್ದಕ್ಕೆ ಅವರಿಗೂ ನಿಮ್ಮೆಲ್ಲರಿಗೂ, ನಮ್ಮ ವಿದ್ಯಾಪೀಠದ ನಮ್ಮ ಅಣ್ಣಂದಿರಂತೆ ಇರುವಂತಹ ಧೀರೇಂದ್ರಾಚಾರ್ಯ ಎಲ್ಲರಿಗೂ, ವಿಶೇಷವಾಗಿ ನಿತ್ಯದಲ್ಲಿ ರಾಯರನ್ನು ಅರ್ಚನೆ ಮಾಡುವ ಎಲ್ಲ ಅರ್ಚಕರಿಗೂ ಅಭಿನಂದನೆ ಸಲ್ಲಿಸ್ತಾ, ಗೋಪಾಲದಾಸರ ಪುರಂದರದಾಸರ ಎಲ್ಲ ದಾಸರಲ್ಲಿ ಅಂತರ್ಯಾಮಿಯಾದ ಪರಮಾತ್ಮನ ಅನುಗ್ರಹ ನಿಮ್ಮೆಲ್ಲರ ಮೇಲಾಗಲಿ. ಜ್ಞಾನ, ಭಕ್ತಿ, ಆಯುಷ್ಯ, ಆರೋಗ್ಯವನ್ನು ಕೊಡಲಿ. ಆಯುಷ್ಯ ಇರೋವರೆಗೆ ಹರಿನಾಮ ಸ್ಮರಣೆ ನಾಲಿಗೆಗೆ ಬರೋ ಹಾಗೆ, ನೈವೇದ್ಯದ ಅನ್ನ ತಿನ್ನೋ ಹಾಗೆ, ಶ್ರೀಮದ್ ಆಚಾರ್ಯರ ಗ್ರಂಥಗಳ ಪಾಠ ಪ್ರವಚನ ಮಾಡೋ ಹಾಗೆ ಪರಮಾತ್ಮ ಅನುಗ್ರಹವನ್ನು ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತಾ ಒಂದೆರಡು ಮಾತುಗಳನ್ನು ಭಾರತೀಯ ಮುಖ್ಯ ಪ್ರಾಣಾಂತರ್ಗತ ಲಕ್ಷ್ಮೀ ನರಸಿಂಹ ಪ್ರೀಯತಾಂ ಪ್ರೀತೋವತು ಸುಧಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಅಕ್ಷಯಂ ಕರ್ಮ ಯಸ್ಮಿನ್ ಪರೇ.